ನನ್ನ ಪುಟಾಣಿ ಎರಡನೇ ತರಗತಿ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಈ ದಿನದ ಅವಧಿಗೆ ಸ್ವಾಗತಿಸ್ತಾ ಇದ್ದೇನೆ. ಈ ಸವಿಗನ್ನಡದ ಎರಡನೇ ಅವಧಿಯನ್ನ ಹೊಸ ಅಧ್ಯಾಯದೊಂದಿಗೆ ಇವತ್ತು ಪ್ರಾರಂಭಿಸೋಣ. ಕಲ್ಲುಗಳ ಬಗ್ಗೆ ನಿಮಗೆ ಗೊತ್ತಿದೆಯಲ್ವಾ? ಈ ಕಲ್ಲುಗಳನ್ನ ನಾವು ಪೂಜೆ ಮಾಡ್ತೀವಿ. ಯಾವಾಗ ಪೂಜೆ ಮಾಡ್ತೀವಿ? ಆ ಕಲ್ಲುಗಳಿಗೆ ಶಿಲ್ಪಿ ರೂಪ ಕೊಟ್ಟು ವಿಗ್ರಹಗಳನ್ನ ಮಾಡಿದಾಗ ಆ ಕಲ್ಲುಗಳನ್ನ ನಾವು ಪೂಜೆ ಮಾಡ್ತೀವಿ, ದೇವರು ಅಂತ ಪೂಜೆ ಮಾಡ್ತೀವಿ. ಕಲ್ಲುಗಳಲ್ಲಿ ಆಟನೂ ಆಡ್ತೀವಿ, ಕಲ್ಲುಗಳ ಮೇಲೆ ಕೂತ್ಕೊಳ್ತೀವಿ, ನಿಂತ್ಕೊಳ್ತೀವಿ. ಅದೇ ಕಲ್ಲುಗಳನ್ನ ದೇವಾಲಯಕ್ಕೆ ಮೂರ್ತಿ ರೂಪ ಕೊಟ್ಟು ಪೂಜೆನೂ ಮಾಡ್ತೀವಿ, ಮನೆಯನ್ನ ಕಟ್ತೀವಿ, ಅದ್ರಲ್ಲಿ ವಾಸ ಮಾಡ್ತೀವಿ. ಇಷ್ಟೆಲ್ಲ ಕಲ್ಲುಗಳ ಬಗ್ಗೆ ಒಂದು ಮಹತ್ವಪೂರ್ಣವಾದಂತಹ ಒಂದು ಗದ್ಯವನ್ನ ಪಾಠ ಒಂಬತ್ತರಲ್ಲಿ ಅಭ್ಯಾಸ ಮಾಡೋಣ. ಮೂರು ಕಲ್ಲುಗಳು, ಗದ್ಯ ಭಾಗದ ಹೆಸರು ಮೂರು ಕಲ್ಲುಗಳು. ಈ ಮೂರು ಕಲ್ಲುಗಳ ಗದ್ಯವನ್ನ ಇಂದಿನ ಅವಧಿಯಲ್ಲಿ ಮೊದಲ ಭಾಗವಾಗಿ ಅಭ್ಯಾಸ ಮಾಡೋಣ. ಭಾಗ ಒಂದು, ಮೂರು ಕಲ್ಲುಗಳು. ಪಾಠಪೂರ್ವ ಚಟುವಟಿಕೆಗೆ ಬಂದಾಗ ಈ ಚಿತ್ರಗಳ ಬಗ್ಗೆ ಮಾಹಿತಿಯನ್ನು ಕೇಳಿ ತಿಳಿಯಿರಿ ಅಂತ ಇದೆ. ನೋಡಿ, ಇದು ಸುಂದರವಾದಂತಹ ನಟರಾಜನ ವಿಗ್ರಹ. ಇಲ್ಲಿ ನಟರಾಜ ವಾಮನ ಅವತಾರವನ್ನು ತಾಳಿದಾಗ ಆ ನಟರಾಜನ ರೂಪದಿಂದ ಶಿವ ತಾಂಡವ ನೃತ್ಯ ಮಾಡ್ತಕ್ಕಂಥ ಒಂದು ಸಂದರ್ಭವನ್ನ ಇಲ್ಲಿ ಚಿತ್ರವನ್ನ ನೋಡ್ತಾ ಇದ್ದೀರಾ. ಎರಡನೇ ಚಿತ್ರಕ್ಕೆ ಬರೋಣ. ಸುಂದರವಾದ ದೃಶ್ಯ. ಇದು ಚರ್ಚ್ ಅಂತ ಕಾಣಿಸುತ್ತೆ. ಹೌದು, ಚರ್ಚ್. ಇದನ್ನ ನೋಡಿದಾಗ ನಿಮಗೆ ಚರ್ಚ್ ಅನ್ನೋ ಭಾವನೆ ಬರುತ್ತದೆ. ಮೂರನೇ ಚಿತ್ರ ನೋಡಿ, ಇದು ದೇವಾಲಯಗಳು, ಸುಂದರವಾದ ಸಭಾಂಗಣ. ಇದು ದೇವಾಲಯಗಳ ಚಿತ್ರವನ್ನ ನಾವು ಕಾಣ್ತಾ ಇದ್ದೇವೆ. ಇದು ಹಂಪೆಯಲ್ಲಿರ್ತಕ್ಕಂಥ ಕಲ್ಲಿನ ರಥ ಹಾಗೂ ಇದು ಬಾಹುಬಲಿಯ ವಿಗ್ರಹ. ಈ ಸುಂದರವಾದ ಚಿತ್ರಗಳನ್ನ ನೋಡ್ತಾ ನಾವು ಮುಂದೆ ಸಾಗೋಣ. ಈ ತರದೆಲ್ಲವನ್ನ ಕವಿ ಶಿಲ್ಪಿ ಏನ್ ಮಾಡ್ತಾನೆ, ತನ್ನ ಕೆತ್ತನೆಯ ಮೂಲಕ ಅವುಗಳಿಗೆ ಆಕಾರ ಕೊಡ್ತಾನೆ, ಕಂಬಗಳನ್ನಾಗಿ ಪರಿವರ್ತಿಸ್ತಾನೆ, ಕಲ್ಲನ್ನ ವಿಗ್ರಹವನ್ನಾಗಿ ಪರಿವರ್ತಿಸ್ತಾನೆ, ಮಂಟಪಗಳನ್ನಾಗಿ ಪರಿವರ್ತಿಸ್ತಾನೆ. ಕಟ್ಟೋದಕ್ಕೆ ಅವುಗಳನ್ನ ಸೋಸಿ ನೀಟಾದ ಆಕಾರದಲ್ಲಿ ತಯಾರು ಮಾಡ್ತಾನೆ.
ನೋಡಿ, ಕಲ್ಲುಗಳು ಬಿದ್ದಿರ್ತದೆ, ಮೂರು ಕಲ್ಲುಗಳಿವೆ. ಈ ಕಡೆ ಒಂದು ಕಲ್ಲು ಸುಮ್ನೆ ಅರ್ಧ ಬರ್ಧ ಆಕಾರವನ್ನು ತೆಗೆದುಕೊಂಡು ಬಿದ್ದಿದೆ. ಈ ಕಡೆ ಒಂದು ಕಲ್ಲು ಸ್ವಲ್ಪ ಆಕಾರವನ್ನು ತೆಗೆದುಕೊಂಡು ನಿಂತಿದೆ. ಇಲ್ಲಿ ಪೂರ್ಣ ಆಕಾರವನ್ನ ಪ್ರತಿಮೆಯನ್ನ ಕೆತ್ತಿರ್ತಕ್ಕಂಥ ಈ ಮೂರು ಕಲ್ಲುಗಳನ್ನ ಶಿಲ್ಪಿ ಮಾಡ್ತಾ ಇದ್ದಾನೆ. ಈ ಮೂರು ಕಲ್ಲುಗಳ ಕಥೆಯನ್ನ ಈ ಪಾಠದಲ್ಲಿ ನಾವು ಅಧ್ಯಯ ಅಧ್ಯಯನ ಮಾಡ್ಬೇಕಾಗಿದೆ. ಏನಿದೆ ಈ ಮೂರು ಕಲ್ಲುಗಳ ಕತೆ ನೋಡೋಣ. ಮೂರು ಕಲ್ಲುಗಳ ಕಥೆ ಏನಿದೆ? ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಮೊದಲನೆಯ ಕಲ್ಲನ್ನು ತೆಗೆದು ಅದನ್ನು ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಲು ಪ್ರಾರಂಭಿಸಿದನು. ಆಗ ಕಲ್ಲು ಶಿಲ್ಪಿ ಏಟನ್ನು ತಾಳದಾಯಿತು. ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ಶಿಲ್ಪಿ ಕಲ್ಲಿನ ಮಾತನ್ನು ಕೇಳಿ ಅದನ್ನು ಪಕ್ಕಕ್ಕೆ ಇಟ್ಟನು. ಮತ್ತೆ ಎರಡನೆಯ ಕಲ್ಲನ್ನು ತೆಗೆದುಕೊಂಡನು. ಅದಕ್ಕೆ ನೂರಾರು ಏಟುಗಳನ್ನು ಹಾಕಿದನು. ಆ ಕಲ್ಲು ಸಹ ನೋವು ಸಹಿಸದಾಯಿತು. ಶಿಲ್ಪಿ ಶಿಲ್ಪಿ, ನನಗೆ ತುಂಬಾ ನೋವಾಗುತ್ತಿದೆ, ಏಟುಗಳನ್ನು ತಡೆಯಲಾರೆ, ದಯಮಾಡಿ ನನ್ನನ್ನು ಬಿಟ್ಟು ಬಿಡು ಎಂದು ಗೋಗರೆಯಿತು. ಅದರ ಮಾತನ್ನು ಕೇಳಿ ಶಿಲ್ಪಿಗೆ ಬೇಸರವಾಯಿತು. ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯಾಗಿ ಮಾಡೋಣ ಅಂದುಕೊಂಡನು. ಮೂರನೇ ಕಲ್ಲನ್ನು ತೆಗೆದುಕೊಂಡನು. ಅದಕ್ಕೆ ಸಾವಿರಾರು ಪೆಟ್ಟುಗಳನ್ನು ಹಾಕಿದನು. ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನ ಸಹಿಸಿಕೊಂಡಿತ್ತು. ಶಿಲ್ಪಿ ಆ ಕಲ್ಲನ್ನು ಸುಂದರ ಮೂರ್ತಿಯಾಗಿ ಮಾಡಿದನು. ತಾನು ಮಾಡಿದ ಮೂರ್ತಿಯನ್ನು ನೋಡಿ ಆನಂದ ಪಟ್ಟನು. ನೋಡಿ ಮಕ್ಕಳ, ಕಥೆಯನ್ನ ನಾವೆಲ್ಲ ಓದಿದ್ವಿ. ಸುಂದರವಾದ ಈ ಚಿತ್ರಣದಲ್ಲಿರ್ತಕ್ಕಂಥ ಮೂರು ಕಲ್ಲಿನ ಕಥೆಯನ್ನ ನಾವು ಓದಲ್ಪಟ್ಟಿವಿ. ಇದರಿಂದ ನಮ್ಗೆ ಏನೇನ್ ಅರ್ಥ ಆಯ್ತು? ಏನು ಈ ಮೂರು ಕಲ್ಲಿನ ಕಥೆ? ಈ ಶಿಲ್ಪಿ ನೋಡಿ ಕೈಯಲ್ಲಿ ಉಳಿಯನ್ನು ಇಟ್ಕೊಂಡಿದ್ದಾನೆ. ಕಬ್ಬಿಣದ ಉಳಿಯಿಂದ ಸುತ್ತಿಗೆಯಲ್ಲಿ ಒಡೆಯೋದ್ರ ಮೂಲಕ ಒಂದು ಚಿತ್ ಈ ಕಲ್ಲಿಗೆ ಒಂದು ಸುಂದರವಾದಂತಹ ರೂಪವನ್ನ, ಒಂದು ಶಿಲ್ಪ ಚಿತ್ರವನ್ನ ಆತ ನಿರ್ಮಾಣ ಮಾಡೋದ್ರ ಮೂಲಕ ನಾವು ಆ ಕಲ್ಲಿಗೆ ಗೌರವವನ್ನು ಕೊಡುವಂತೆ ಮಾಡ್ತಕ್ಕಂಥವನು ಶಿಲ್ಪಿ. ಇಲ್ಲಿದ್ದಾನೆ ನೋಡಿ ಶಿಲ್ಪಿ. ಕಲ್ಲನ್ನು ಕೆತ್ತುವವನನ್ನ, ಆ ಕಲ್ಲಿಗೆ ಆಕಾರ ಕೊಡತಕ್ಕಂಥವನ್ನ, ಆ ವೃತ್ತಿ ಮಾಡ್ತಕ್ಕಂಥವನ್ನ ನಾವು ಏನಂತ ಕರಿತೀವಿ? ಶಿಲ್ಪಿ ಅಂತ ಕರಿತೀವಿ.
ಕಲ್ಲನ್ನ ಕೆತ್ತಿ ವಿಗ್ರಹ ಕೆತ್ತುವವರನ್ನು ಏನೆಂದು ಕರೆಯುತ್ತೇವೆ? ಶಿಲ್ಪಿ ಎಂದು ಕರೆಯುತ್ತೇವೆ. ಈ ಕಲ್ಲಿಗೆ ಆಕಾರ ಕೊಟ್ಟಾಗ ಅದೇನಾಗುತ್ತದೆ? ವಿಗ್ರಹ ಆಗುತ್ತದೆ. ಇಲ್ಲಿ ವಿಗ್ರಹ ಆಗಿರ್ತಕ್ಕಂಥ ಕಲ್ಲನ್ನ ತೋರಿಸ್ತಾ ಇದ್ದೇನೆ. ಇಲ್ಲಿ ನೀವು ಈ ಚಿತ್ರದಿಂದ ಇನ್ನು ಮತ್ತೆ ಏನು ತಿಳ್ಕೊಳ್ಬೇಕು? ಇದು ಕಂಬ, ಕಂಬಗಳ ಕೆತ್ತನೆ ನೋಡಿ. ಈ ಕಂಬಗಳಿಗೆ ಅಲಂಕಾರವನ್ನ ಮಾಡಿ ಈ ಮಂಟಪಕ್ಕೆ ಶೋಭೆ ತರತಕ್ಕಂಥ ಒಂದು ಕೆತ್ತನೆಯನ್ನ ಮಾಡ ಮಾಡಿ ಶಿಲ್ಪಿ ಮಾಡ್ತಾನೆ ಅನ್ನೋದನ್ನ ಈ ಚಿತ್ರಣದಲ್ಲಿ ತಿಳ್ಕೊಳ್ತಾ ಇದ್ದೀರಾ. ನೋಡಿ, ಅವ್ನು ಶಿಲ್ಪಿ ಬಳಸ್ತಕ್ಕಂಥ ವಸ್ತುಗಳು ಸುತ್ತಿಗೆ, ಇದನ್ನ ಉಳಿ ಅಂತ ಕರೀತಾರೆ, ಇದನ್ನ ಹರ ಅಂತ ಕರೀತಾರೆ, ಇದು ಹುಳಿ, ಇದು ಮಟ್ಟ ಕೊಡತಕ್ಕಂಥ ಮಟ್ಟಕೋಲು ಅಂತ ಕರೀತಾರೆ. ಇಲ್ಲಿ ಆ ಕಲ್ಲಿನಿಂದ ಬಿದ್ದಿರ್ತಕ್ಕಂಥ ಎಲ್ಲ ತುಣುಕುಗಳು ಇಲ್ಲಿ ಬಿದ್ದಿದ್ದಾವೆ. ಇಷ್ಟು ಈ ಚಿತ್ರದ ಬಗ್ಗೆ ನಾವು ಸವಿಸ್ತಾರವಾಗಿ ತಿಳ್ಕೊಳ್ಬೇಕಾಗುತ್ತೆ. ಯಾಕೆ ಈ ಚಿತ್ರಗಳ ಬಗ್ಗೆ ನಾನು ವಿವರಣೆಯಾಗಿ ಹೇಳಿದೆ ಅಂದ್ರೆ, ಅಲ್ಲಿ ಕೆಲವು ವಸ್ತುಗಳ ಪರಿಚಯ ನಿಮ್ಗಾಗುತ್ತೆ. ಇವನ್ನ ಶಿಲ್ಪಿ ಉಪಯೋಗಿಸ್ತಕ್ಕಂಥ ಸುತ್ತಿಗೆ, ಉಳಿ, ಆ ಮತ್ತೆ ಇದರ ಮಟ್ಟಕೋಲು, ಮತ್ತೆ ಹರ ಉಜ್ಜೋದಕ್ಕೆ, ಇವನ್ನೆಲ್ಲ ನೀವು ತಿಳ್ಕೊಳ್ಳಿ. ಈ ಈ ಒಂದು ಶಬ್ದಗಳ ಪರಿಚಯ ಆಗಲಿ, ಆ ವಸ್ತುಗಳ ಪರಿಚಯ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ವಿಗ್ರಹ ಇವನ್ನೆಲ್ಲ ನಿಮ್ಗೆ ತಿಳಿಸಲ್ಪಟ್ಟೆ. ಇವನ್ನ ಒಂದ್ ಕಡೆ ನಾನು ಹೇಳಿದ್ದನ್ನೆಲ್ಲ ಬರೆಯೋದಕ್ಕೆ, ಬರ್ದಿಟ್ಟುಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ವಸ್ತು ಈ ಚಿತ್ರವನ್ನ ನೋಡಿ ವಸ್ತುಗಳನ್ನು ಗುರುತಿಸಿ ಅನ್ನೋ ಒಂದು ಚಟುವಟಿಕೆಯನ್ನ ಸಾಮಾನ್ಯವಾಗಿ ಮಾಡಬಹುದು. ಏನು, ಈ ಚಿತ್ರವನ್ನ ನಾವು ನೋಡೋದು, ಇದರಲ್ಲಿ ನಮಗೆ ಗೊತ್ತಿರ್ತಕ್ಕಂಥ ವಸ್ತುಗಳನ್ನ ಪಟ್ಟಿ ಮಾಡೋದು. ಆತ್ಮೀಯ ಪೋಷಕರೇ, ನೀವು ಈ ಚಿತ್ರವನ್ನ ನೋಡಿ ನಿಮ್ಮ ಮಕ್ಕಳಿಗೆ ಕೇಳ್ತಾ ಹೋಗಿ, ಇದು ಏನು, ಇದಕ್ಕೇನಂತ ಗೊತ್ತಿರುತ್ತೆ ಅಂತ. ಈ ವಸ್ತುವಿನ ಹೆಸರನ್ನ ಅವ್ರು ಹೇಳ್ತಾ ಇದ್ರೆ ಮಕ್ಕಳಿಗೆ ಪರಿಚಯ ಮಾಡ್ಕೊಡಿ ಸುತ್ತಿಗೆ ಅಂತ. ಆ ಸುತ್ತಿಗೆ ಅನ್ನೋದನ್ನ ಒಂದು ಕಡೆ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಬರ್ಸೋದಕ್ಕೆ ಪ್ರಯತ್ನ ಪಟ್ರೆ ಇಷ್ಟು ವಸ್ತುಗಳ ಪರಿಚಯ ಅವ್ರಿಗಾಗುತ್ತೆ ಮತ್ತು ಅವುಗಳನ್ನ ಬರ್ಕೊಳ್ತಾರೆ. ಬರ್ಕೊಳ್ಳೋದ್ರ ಮೂಲಕ ಅವ್ರ ಅಕ್ಷರಾಭ್ಯಾಸ ಆಗುತ್ತೆ. ಇಷ್ಟು ಕೆಲಸವನ್ನ ತಾವು ಮಾಡ್ತೀರಾ ಅಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸುತ್ತಾ ಪುಟಾಣಿಗಳೇ, ಈ ಚಟುವಟಿಕೆಯನ್ನ ನಿಮ್ಮ ಪೋಷಕರೊಂದಿಗೆ ಮಾಡಿದ್ರೆ ನಿಮ್ಮ ಭಾಷಾ ಜ್ಞಾನ, ಪದಗಳ ಒಂದು ಜ್ಞಾನ ನಿಮ್ಗೆ ಹೆಚ್ಚಾಗತ್ತೆ. ಆ ತರ ಕೆಲಸ ಮಾಡೋಣ ಅಂತ ಹೇಳ್ತಾ ನಾನು ಮುಂದಕ್ಕೆ ಈ ಈ ಕಥೆಯನ್ನು ವಿವರಣೆ ಮಾಡ್ತಾ ಹೋಗ್ತೀನಿ. ಮೂರು ಕಲ್ಲುಗಳ ಕಥೆ ಏನು? ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ನೋಡಿ, ಕಥೆಯಲ್ಲಿದೆ. ನಾನಾಗ್ಲೇ ಹೇಳಿದ್ದೀನಿ, ಕಲ್ಲನ್ನು ಕೆತ್ತುವವರನ್ನ ಶಿಲ್ಪಿಗಳೆಂದು ಕರೆಯುತ್ತೇವೆ. ಅಲ್ಲಿ ಶಿಲ್ಪಿ ಏನ್ ಮಾಡ್ದ? ಸುಂದರವಾದ ಒಂದು ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನ ತೆಗೆದುಕೊಂಡು ಬಂದ. ಮೂರ್ ಎಷ್ಟು ಕಲ್ಲು ತಂದ? ಮೂರು ಕಲ್ಲು ತಂದ. ಮೊದಲನೆಯ ಕಲ್ಲನ್ನು ತೆಗೆದು ಅದನ್ನು ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಲು ಪ್ರಾರಂಭಿಸಿದ. ನೋಡಿ, ಇಲ್ಲಿ ಮೊದಲನೆಯ ಕಲ್ಲು.
ಇದನ್ನ ತಗೊಂಡ ಫಸ್ಟ್ ಮೊದಲನೇ ಕಲ್ಲು ತಗೊಂಡ. ನೋಡಿ, ಉಳಿ ಮತ್ತು ಸುತ್ತಿಗೆ ಇದೆ ನೋಡಿ ಅವನ ಕೈಯಲ್ಲಿ. ಈ ತರ ಕೆತ್ತನೆ ಮಾಡೋದು ಹೋದ ಈ ಕಲ್ಲು. ಇವು ಮೂರು ಕಲ್ಲು, ಒಂದು, ಎರಡು, ಎರಡು ಮತ್ತು ಮೂರನೇ ಕಲ್ಲು. ಮೊದಲು ಈ ಕಲ್ಲು ತಗೊಂಡ, ಅದನ್ನ ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಕ್ ಪ್ರಾರಂಭ ಮಾಡಿದೆ. ಯಾಕೆಂದ್ರೆ ಚಿತ್ರಣ ಬರ್ಬೇಕಲ್ಲ, ಅದ್ರ ಮೇಲೆ ಬೇಗ ಇಲ್ಲಿರ್ತಕ್ಕಂಥ ಕಲ್ಲಿನಲ್ಲಿ ಅವನ್ ಚಿತ್ರ ಬರ್ಕೊಂಡು ಆ ಭಾಗಗಳನ್ನ, ಉಬ್ಬು ಮತ್ತು ತಗ್ಗುಗಳ ಭಾಗಗಳನ್ನ ಕೆತ್ತುತ್ತಾ ಅದಕ್ಕೊಂದು ಆಕಾರವನ್ನು ಕೊಡ್ತಾ ಹೋಗ್ತಾನೆ. ಮೊದಲನೇ ಕಲ್ಲು ಇದನ್ನು ತೆಗೆದುಕೊಂಡ, ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಕ್ ಪ್ರಾರಂಭ ಮಾಡ್ದ. ಆಗ ಆ ಕಲ್ಲು ಶಿಲ್ಪಿಯ ಏಟನ್ನು ತಾಳದಾಯಿತು. ಅದಕ್ಕೆ ತಡ್ಕಣಕ್ ಆಗ್ಲಿಲ್ಲ ಕಲ್ಲಿಗೆ. ಶಿಲ್ಪಿ ಹೊಡಿತಾ ಇದ್ನಲ್ಲ ಸುತ್ತಿಗೆ ಮತ್ತು ಉಳಿನಲ್ಲಿ ಏಟು, ಅದನ್ನ ತಾಳದಾಯಿತು, ಅದಕ್ಕೆ ಸಹಿಸ್ಕಣಕ್ ಆಗ್ಲಿಲ್ಲ. ಅದೇನು ಇತ್ತು ನೋಡೋಣ. ಮೊದಲನೇ ಕಲ್ಲು ಶಿಲ್ಪಿಗೆ ಏನ್ ಹೇಳ್ತು? ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ನೋಡಿ ಏನಂತ ಕೇಳ್ಕೊಂತು, ಅಯ್ಯೋ ಶಿಲ್ಪಿ, ನಾನು ನೀನ್ ಕೊಡ್ತಾ ಇರ್ತಕ್ಕಂಥ ಹುಳಿ ಏಟನ್ನ ಸಹಿಸಲಾರೆ, ದಯವಿಟ್ಟು ನನ್ನನ್ನು ಬಿಟ್ಬಿಡು. ಶಿಲ್ಪಿ ಕಲ್ಲಿನ ಮಾತನ್ನು ಕೇಳಿ ಅದನ್ನ ಪಕ್ಕಕ್ಕೆ ಇಟ್ಟನು. ನೋಡ್ರಿ, ಇಲ್ಲಿ ಪಕ್ಕದಲ್ಲಿ ಬಿಸಾಕಿದನು. ಬೇಡ ಬಿಡು, ನೀನು ಇನ್ನೊಂದ್ ಸ್ವಲ್ಪ ಇರು ನೋಡೋಣ ಅಂತ ಹೇಳ್ಬಿಟ್ಟು ಈ ಕಲ್ಲು ಏನಂತ ಕೇಳ್ತು, ಶಿಲ್ಪಿ ನನ್ನನ್ನು ಬಿಟ್ಬಿಡು, ನೀನ್ ಏಟ್ ಸಹಿಸಲಾರ್ಲೆ ಅಂತ ಹೇಳ್ತು. ಅದಕ್ಕೆ ಶಿಲ್ಪಿ ಆ ಕಲ್ಲನ್ನ ಬಿಟ್ಟ. ಮತ್ತೆ ನೋಡೋಣ, ಎರಡನೇ ಕಲ್ಲನ್ನು ತೆಗೆದುಕೊಂಡನು, ಅದಕ್ಕೆ ನೂರಾರು ಏಟುಗಳನ್ನು ಹಾಕಿದನು. ಆ ಕಲ್ಲು ಸಹ ನೋವು ಸಹಿಸದಾಯ್ತು. ಎರಡನೇ ಕಲ್ಲು ಏನ್ ಹೇಳ್ತು ಶಿಲ್ಪಿಗೆ? ಶಿಲ್ಪಿ ಶಿಲ್ಪಿ, ನನಗೆ ತುಂಬಾ ನೋವಾಗುತ್ತಿದೆ, ಏಟುಗಳನ್ನು ತಡೆಯಲಾರೆ, ದಯಮಾಡಿ ನನ್ನನ್ನು ಬಿಟ್ಟು ಬಿಡು ಎಂದು ಗೋಗರೆ. ಗೋಗರೆ ಇತ್ತು ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂತು, ಪಾಪ ಬಹಳ ಬೇಡ್ತು. ಏನಂತ ಬಿಡ್ತು? ಅಯ್ಯೋ ಶಿಲ್ಪಿ ಶಿಲ್ಪಿ, ನನಗೆ ತುಂಬಾ ನೋವಾಗ್ತಿದೆಯಪ್ಪ, ನನ್ ಕೈಲಿ ನಿನಗೆ ಕೊಡ್ತಕ್ಕಂಥ ಹುಳಿ ಏಟುಗಳನ್ನ ತಡೆಯಲಾರೆ, ದಯಮಾಡಿ ನಿನಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನನ್ನು ಬಿಟ್ಬಿಡು ಅಂತ ಗೋಗರಿ. ಏನ್ ಮಾಡ್ದೆ ನೋಡೋಣ ಹೋಗ್ ಶಿಲ್ಪಿ. ಅದರ ಮಾತನ್ನು ಕೇಳಿ ಶಿಲ್ಪಿಗೆ ಬೇಸರವಾಯಿತು. ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯಾಗಿ ಮಾಡೋಣ ಅಂದುಕೊಂಡನು. ಸೊ ಎರಡನೇ ಕಲ್ಲು ಹೀಗೆ ಮಾಡ್ತಲ್ಲ ಅಂತೇಳಿ ಅದನ್ನು ಸ್ವಲ್ಪ ಅರ್ಧ ಬರ್ಧ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ. ಇದಕ್ಕೆ ಪೂರ್ಣ ಆಗಿಲ್ಲ, ಇದಕ್ಕೆ ಇನ್ ಸ್ವಲ್ಪ ಆಕಾರ ಕೊಟ್ಟಿದ್ದಾನೆ ಶಿಲ್ಪಿ. ಕೆಳಗೆ ನೋಡಿ ಒಂದು ಭಾವಚಿತ್ರವನ್ನ ಕೆತ್ತಿದ್ದಾನೆ. ಇದು ಸಮೇತ ಆ ತರನೇ ಮಾಡ್ಬಿಡ್ತು. ಸ್ವಲ್ಪ ತಡ್ಕೊತು, ಇದು ಇನ್ನೂ ಸ್ವಲ್ಪ ತಡ್ಕೊತು, ಆಮೇಲೆ ನನಗೆ ಬೇಡಪ್ಪ ನೀನ್ ಹೇಳ್ ತಿನ್ನಕ್ಕಾಗಲ್ಲ ಅಂತ ಅದು ಎರಡನೇ ಕಲ್ಲು ಸಮೇತ ಮಾಡ್ಬಿಡ್ತು. ನೋಡೋಣ ಮೂರನೇ ಕಲ್ಲು ಏನ್ ಮಾಡುತ್ತೆ. ಆದ ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯಾಗಿ ಮಾಡೋಣ ಅಂದುಕೊಂಡನು.
ಹೋಗ್ಲಿ ಬಿಡಿ, ಎರಡು ಆಯ್ತಲ್ಲ, ಇನ್ನೊಂದು ಕಲ್ಲಾದ್ರೂ ಸುಂದರವಾದ ಮೂರ್ತಿಯನ್ನಾಗಿ ಮಾಡೋಣ ಅನ್ಕೊಂಡ. ಮೂರನೇ ಕಲ್ಲು ತೆಗೆದುಕೊಂಡ, ಅದಕ್ಕೆ ಸಾವಿರಾರು ಪೆಟ್ಟುಗಳನ್ನ ಹಾಕಿದ. ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟಗಳನ್ನು ಸಹಿಸಿಕೊಂಡಿತು. ಶಿಲ್ಪಿ ಆ ಕಲ್ಲನ್ನ ಸುಂದರ ಮೂರ್ತಿಯಾಗಿ ಮಾಡ್ದ. ತಾನು ಮಾಡಿದ ಮೂರ್ತಿಯನ್ನು ನೋಡಿ ಆನಂದ ಪಟ್ಟ. ಅಲ್ವಾ ಮಕ್ಕಳೇ? ಹಾ, ಇದೇ ಮೂರು ಕಲ್ಲುಗಳ ಕತೆ ನೋಡ್ರಿ. ಮೂರನೇ ಕಲ್ಲಿಗೆ ಪೂರ್ಣ ಆಕಾರ ಬರೋವರೆಗೂ ಅದು ಸಹಿಸ್ಕೊಂಡಿದೆ ಶಿಲ್ಪಿ ಕಲ್ಲಿ ಉಳಿಯ ಏಟನ್ನ, ಸುತ್ತಿಗೆ ಮತ್ತು ಉಳಿಯ ಏಟನ್ನ ಪೂರ್ಣವಾಗಿ ಸಹಿಸ್ಕೊಂತು ಕಲ್ಲು, ಸಹಿಸ್ಕೊಂತು. ಸಹಿಸ್ಕೊಂಡಿದ್ರಿಂದ ಸುಂದರವಾದ ಮೂರ್ತಿಯನ್ನ ಶಿಲ್ಪಿ ಕೆತ್ತೋದಕ್ಕೆ ಸಾಧ್ಯ ಆಯ್ತು. ಈ ಮೂರ್ತಿಯನ್ನ ನಾವು ಪೂಜೆ ಮಾಡಕ್ಕೆ ನಿಂತ್ಕೋತೀವಿ, ಇದಕ್ಕೆ ಮರ್ಯಾದೆ ಬಂತು, ಪೂಜೆ ಬಂತು, ನಾವು ಗೌರವ ಕೊಡ್ತೇವೆ. ನೋಡಿ, ಅರ್ಧ ಬರ್ಧ ಕಲ್ಲು ಹಾಗೆ ಬಿದ್ದಿದ್ದಾವೆ. ಇದರಿಂದ ಏನ್ ತಿಳಿಬೋದು ನಾವು ನೀತಿಯನ್ನ? ಯಾವತ್ತಾದ್ರೂ ಯಾರು ಕಷ್ಟಗಳನ್ನ ಸಹಿಸ್ಕೊಳ್ತಾರೋ ಅವರಿಗೆ ಗೌರವ, ಸನ್ಮಾನ ಎಲ್ಲ ಸಿಗುತ್ತೆ. ಮಕ್ಕಳೇ, ಈ ಕತೆ ನಿಮ್ಗೆ ಏನ್ ಹೇಳುತ್ತೆ ಅಂದ್ರೆ, ಯಾವ್ದಾದ್ರು ಏನಾದ್ರೂ ಒಂದು ಶ್ರೇಷ್ಠ ಆಗ್ಬೇಕಾದ್ರೆ, ಈಗ ನಾವು ಓದಿ ದೊಡ್ಡವರಾದ್ಮೇಲೆ ದೊಡ್ಡ ದೊಡ್ಡ ಉದ್ಯೋಗ ಪಡಿಬೇಕಾದ್ರೆ, ಅಥವಾ ಚೆನ್ನಾಗಿ ಹೋಗಿ ಓದಿ ನಾವು ಹೆಚ್ಚು ಅಂಕಗಳನ್ನು ಪಡಿಬೇಕಾದ್ರೆ ತಾಳ್ಮೆ ಇರ್ಬೇಕು. ಮತ್ತೆ ಎಷ್ಟೇ ಕಷ್ಟ ಆದ್ರೂ ಆ ಕಷ್ಟವನ್ನ ಸಹಿಸ್ಕೊಳ್ಬೇಕು. ನೋಡಿ, ಈಗ ಮೂರ್ ಕಲ್ಲಿನಲ್ಲಿ ನಾವ್ ಯಾವ್ದಕ್ ಗೌರವ ಕೊಡ್ತೇವೆ? ಒಂದನೇ ಕಲ್ಲು, ಎರಡನೇ ಕಲ್ಲು ಅಥವಾ ಮೂರನೇ ಕಲ್ಲು? ನಿಮ್ ಉತ್ತರ ಏನಾಗಿರುತ್ತೆ? ಮೂರು ಕಲ್ಲುಗಳಲ್ಲಿ ನಿಮಗೆ ಇಷ್ಟವಾಗುವ ಕಲ್ಲು ಯಾವುದು ಅಂದ್ರೆ ಮೂರನೇ ಕಲ್ಲು. ಯಾಕೆ ಮೂರನೇ ಕಲ್ಲು ಇಷ್ಟ ಆಯ್ತು ನಿಮ್ಗೆ? ಈ ಶಿಲ್ಪಿ ಕೊಟ್ಟಂತ ಎಲ್ಲ ನೋವುಗಳನ್ನ, ಉಳಿಯ ಹೇಟಗಳನ್ನ ಅದು ಸಹಿಸ್ಕೊಳ್ತು. ಸಹಿಸ್ಕೊಂಡಿದ್ರಿಂದ ಅದು ಸುಂದರವಾದ ಮೂರ್ತಿಯನ್ನ ಶಿಲ್ಪಿ ಕೆತ್ತೋದಕ್ಕೆ ಸಾಧ್ಯ ಆಯ್ತು. ಈ ಕಲ್ಲಿಗೆ ದೇವಸ್ಥಾನದಲ್ಲಿಟ್ರೆ ಎಲ್ಲರೂ ಅದಕ್ಕೆ ನಮಸ್ಕಾರ ಮಾಡ್ತಾರೆ, ಭಕ್ತಿ ಭಾವದಿಂದ ಅದಕ್ಕೆ ಗೌರವ ಕೊಡ್ತಾರೆ. ಆದ್ರಿಂದ ನನಗೆ ಮೂರನೇ ಕಲ್ಲು ಇಷ್ಟ ಆಗತ್ತೆ ಅಲ್ವಾ? ನಿಮ್ಗೆ ಯಾರಿಗಾದ್ರೂ ಈ ಒಂದನೇ ಮತ್ತು ಎರಡನೇ ಕಲ್ಲು ಇಷ್ಟ ಆಯ್ತಾ? ಇಷ್ಟ ಆಗೋಲ್ಲ. ಯಾಕಂದ್ರೆ ಆ ಕಲ್ಲು ಪೂರ್ತಿ ಆಗಿಲ್ಲ, ಅದು ಚಿತ್ರಣ. ಆ ಕಲ್ಲಿಗೆ ನಾವು ಯಾವುದೇ ಒಂದು ಜಾಗವನ್ನ ಕೊಡೋದಿಲ್ಲ ಒಂದು ಮತ್ತು ಎರಡನೇ ಕಲ್ಲಿಗೆ. ಇದರಿಂದ ತಿಳಿಯೋದೇನು ಅಂದ್ರೆ ಮಕ್ಕಳೇ, ಯಾರು ತಾಳ್ಮೆಯಿಂದ ಎಷ್ಟೇ ಕಷ್ಟ ಬಂದರೂ ಸಹಿಸ್ಕೊಳ್ತಾರೋ ಅವರು ಈ ಮೂರನೇ ಕಲ್ಲು ಮೂರ್ತಿಯಾಗಿ ಹೇಗೆ ಪೂಜೆ ಕೈಗೊಳ್ತೋ ಹಾಗೆ ಜೀವನದಲ್ಲಿ ಯಶಸ್ವಿ ಆಗ್ತಾರೆ, ಏನಾದ್ರೂ ಸಾಧನೆ ಮಾಡ್ತಾರೆ.
ಆದ್ರಿಂದ ನಾವು ಸಹಿಸ್ಕೊಳ್ಬೇಕು. ತಂದೆ ತಾಯಿಗಳು ಹೇಳ್ತಾರೆ, ಗುರುಗಳು ಹೇಳ್ತಾರೆ, ಸಮಾಜದಲ್ಲಿ ಅನೇಕ ಕಲಿತೇವೆ. ಯಾರು ತಾಳ್ಮೆಗಳಿಂದ ಕಷ್ಟಗಳನ್ನೆಲ್ಲ ಸಹಿಸ್ಕೊಂಡು ಬರ್ತೀರೋ ಅವ್ರ ಮುಂದೆ ಉತ್ತಮ ಪ್ರಜೆಗಳಾಗ್ತೀರ. ಉತ್ತಮ ಪ್ರಜೆಗಳಾಗಿ ಆ ಮೂರನೇ ಕಲ್ಲು ಹೇಗೆ ಶಿಲ್ಪಿಯನ್ನ ಸಂತೋಷ ಪಡಿಸಿತೋ ಹಾಗೆ ನಿಮ್ಮ ತಂದೆ ತಾಯಿಗಳನ್ನ, ಗುರುಗಳನ್ನ, ಬಂಧು ಬಳಗವನ್ನ ನೀವು ಸಂತೋಷ ಪಡಿಸ್ತೀರ. ಇದರಿಂದ ನೀವು ಹಂಗ್ ಮಾಡ್ಬೋದಲ್ವಾ? ಯಾವ ಕಲ್ಲು ಹಾಕ್ತೀರಿ ನೀವು? ಒಂದು, ಎರಡು ಅಥವಾ ಮೂರನೇ ಕಲ್ಲು? ನಿಮ್ಮೆಲ್ಲರ ಆಯ್ಕೆ ಮೂರನೇ ಕಲ್ಲಾಗಿರುತ್ತೆ. ಆ ಮೂರನೇ ಕಲ್ಲು ಎಷ್ಟು ತಾಳ್ಮೆಯಿಂದ ಎಲ್ಲ ಏಟುಗಳನ್ನ ಸಹಿಸಿಕೊಂಡು ಒಂದು ಸುಂದರ ಶಿಲ್ಪ ಆಗಿ, ಸುಂದರ ಮೂರ್ತಿಯಾಗಿ ಆಯ್ತು. ತಾನು ಮಾಡಿದ ಮೂರ್ತಿಯನ್ನು ನೋಡಿ ಶಿಲ್ಪಿಗೂ ಆನಂದ ಪಟ್ಟನು. ಇದು ಈ ಪಾಠದ ಒಂದು ತತ್ವ. ನೋಡಿ, ಎಷ್ಟೊಂದು ಶಿಲ್ಪಿಗಳು ಇಲ್ಲ ನೋಡಿ, ಕಲ್ಲುಗಳು ಎಲ್ಲ ದೇವತೆಗಳನ್ನ ಇಲ್ಲಿ ಕೆತ್ತಿ ನಿಲ್ಲಿಸಿದ್ದಾರೆ. ಇಲ್ಲಿ ನಾಟ್ಯರಾಣಿ ಶಾಂತಲೆಯ ಚಿತ್ರವಿದೆ. ವಿಷ್ಣುವರ್ಧನನ ಹೆಂಡತಿ ನಾಟ್ಯರಾಣಿ ಶಾಂತಲೆ. ಇಲ್ಲಿ ಆ ಇಲ್ಲಿ ಈಶ್ವರನ ಚಿತ್ರ ಇದೆ. ಇಲ್ಲಿ ಬಾಹುಬಲಿಯ ಚಿತ್ರ ಇದೆ. ನೋಡಿ, ಎಂತ ಸುಂದರವಾದ ಮೂರ್ತಿಗಳನ್ನ ಆ ಶಿಲ್ಪಿ ಕೆತ್ತಿದ್ದಾನೆ. ಜನ ಎಲ್ಲ ಎಷ್ಟು ಇಷ್ಟಪಟ್ಟು ಅದಕ್ಕೆ ಗೌರವ ಕೊಟ್ಟು ಅದನ್ನ ನೋಡ್ತಿದ್ದಾರೆ ನೋಡಿ. ಒಂದು ಕಲ್ಲು ಕೆಳಗಡೆ ಬಿದ್ದಿದ್ದಾಗ, ಅದರಲ್ಲಿ ಯಾವುದೇ ಆಕಾರವಿಲ್ಲದೆ ಇದ್ದಾಗ ಅದು ನಮ್ಗೆ ಆಟದ ವಸ್ತು ಆಗುತ್ತೆ. ಅದಕ್ಕೆ ಶಿಲ್ಪಿ ಆಕಾರ ಕೊಟ್ಟಾಗ ಅದು ದೇವತಾ ವಸ್ತು ಆಗುತ್ತೆ ಅಲ್ವಾ? ನೋಡೋಣ ಮುಂದಕ್ಕೆ. ಇಲ್ಲೆಲ್ಲ ಚಿತ್ರವನ್ನ ನೋಡ್ತಾವೆ. ಈ ಸುಂದರ ಕಲ್ಲಿನ ಮೂರ್ತಿಯನ್ನು ನೋಡಲು ಜನರು ಸಾಲು ಸಾಲಾಗಿ ಬರತೊಡಗಿದರು. ಈ ಸುಂದರವಾದ ಮೂರ್ತಿಯನ್ನು ನೋಡೋದಕ್ಕೆ ಜನ ಸಾಲು ಸಾಲಾಗಿ ಬಂದ್ರು. ಅವರು ಮೂರ್ತಿಯ ಸೌಂದರ್ಯವನ್ನು ನೋಡಿ ಆನಂದಿಸಿದರು. ಅವ್ರಿಗೆಲ್ಲ ತುಂಬಾ ಆನಂದ ಆಯ್ತು. ಅವರೆಲ್ಲರೂ ಶಿಲ್ಪಿಯನ್ನ ಬಾಯಿ ತುಂಬಾ ಹೊಗಳುತ್ತಿದ್ದರು. ಯಾರಪ್ಪ ಈ ನನ್ ಕೆತ್ತದವರು, ಎಷ್ಟು ಸುಂದರವಾಗಿ ವಿಗ್ರಹವನ್ನು ಕೆತ್ತಿದ್ದಾರೆ ಅಂತ ಹೇಳಿ ಅಲ್ಲಿ ಬಂದವರೆಲ್ಲ ಶಿಲ್ಪಿಯನ್ನ ಬಾಯಿ ತುಂಬಾ ಹೊಗಳ್ತಿದ್ರು. ಇದನ್ನ ಮೊದಲ ಎರಡು ಕಲ್ಲುಗಳು ಗಮನಿಸಿದವು. ಅಲ್ಲಿ ಬಿದ್ದಿದ್ವಲ್ಲ ಪಕ್ಕದಲ್ಲಿ ಎರಡು ಕಲ್ಲು ನೋಡ್ತಾ ಇದ್ವು. ಜನರ ಹೊಗಳಿಕೆಯನ್ನು ಕೇಳಿ ತಾವು ಹಾಗೆ ಆಗಬೇಕೆಂದು ಆಸೆ ಪಟ್ಟು ಕೊನೆಗೆ ಅವಕಾಶ ಹುಟ್ಟುತ್ತವಾಗ ನೋಡು, ಆ ಮೂರ್ತಿಯನ್ನು ಎಷ್ಟು ಚೆನ್ನಾಗಿ ಜನ ಎಲ್ಲ ಇಷ್ಟಪಡ್ತಾರೆ, ಆದ್ರೆ ನಮ್ಮನ್ನ ಯಾರು ಇಷ್ಟಪಡ್ತಾ ಇಲ್ಲ, ಏನ್ ಮಾಡೋದು ಅಂತೇಳಿ ಅದಕ್ಕೆ ಅವಕ್ಕೂ ಆಸೆ ಬಂತು.
ನಾವು ಈ ತರ ಆಗ್ಬೇಕು ಅಂತ. ಕೊನೆಗೆ ಅವೆರಡು ನಾವು ಶಿಲ್ಪಿ ಏಟುಗಳನ್ನ ಸಹಿ ತಾಳಲಾರದೆ ಹೋದೆವು. ನಮ್ಮ ಗೆಳೆಯ ಪೆಟ್ಟುಗಳನ್ನ ತೆಗೆದುಕೊಂಡನು. ನಾವಿಬ್ರು ಆ ಏಟುಗಳನ್ನ ತಿನ್ನಕ್ಕಾಗ್ಲಿಲ್ಲ, ನಾವು ತಾಳಕ್ಕಾಗ್ಲಿಲ್ಲ. ಆದ್ರೆ ನಮ್ ಗೆಳೆಯ ಏನ್ ಮಾಡ್ದ, ಎಲ್ಲ ಪೆಟ್ಟನ್ನ ತಿನ್ ತಡೆದುಕೊಂಡ. ಆದ್ರಿಂದ ಇಂದು ಸುಂದರ ಮೂರ್ತಿಯಾಗಿದ್ದಾನೆ. ಅದನ್ನು ನೋಡಲು ಪ್ರತಿನಿತ್ಯ ಜನರು ಬರುತ್ತಿದ್ದಾರೆ. ನಾವು ಏಟನ್ನು ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು. ನೋಡಿ, ಅವಕ್ಕೀಗ ಅರ್ಥ ಆಯ್ತು, ಸುಂದರವಾದ ಮೂರ್ತಿ ಆದ್ರೆ ಏನ್ ಗೌರವ ಸಿಗುತ್ತೆ ಅಂತ. ನಾವಿಬ್ರು ಸಹಿಸ್ಕೊಳ್ಳಿಲ್ಲ, ಆ ಶಿಲ್ಪಿಯ ಉಳಿಯ ಮತ್ತು ಸುತ್ತಿಗೆ ಹೊಡೆತವನ್ನ ಸಹಿಸ್ಕೊಳ್ಳಾರ್ದೆ ಹೋದ್ವಿ. ಆ ಮೂರನೇ ಕಲ್ಲು ಎಲ್ಲವನ್ನ ಸಹಿಸ್ಕೊಳ್ತು. ಅದರಿಂದ ಅದು ಇವತ್ತು ಮೂರ್ತಿಯಾಗಿದೆ. ಜನರೆಲ್ಲ ಬಂದು ಅದಕ್ಕೆ ಗೌರವ ಕೊಡ್ತಿದ್ದಾರೆ, ಹೊಗಳ್ತಿದ್ದಾರೆ, ಎಷ್ಟು ಸುಂದರವಾಗಿದೆ ಅಂತ ಇಷ್ಟಪಡ್ತಿದ್ದಾರೆ. ಆದ್ರೆ ನಾವುಗಳು ಏಟನ್ನ ಸಹಿಸ್ಕೊಳ್ಳದೆ ತಾಳ್ಮೆ ಕಳ್ಕೊಂಡ್ವಿ. ಆದ್ರಿಂದ ನಮ್ಮನ್ನು ಯಾರು ನೋಡ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಅವಕ್ಕೆ ನಾವು ಈ ಕಲ್ಲಿನಂತೆ ಆಗ್ಬೇಕು ಅನ್ನೋ ಆಸೆ ಬಂತು. ನಾವು ಅಷ್ಟೇ ವಿದ್ಯಾರ್ಥಿಗಳೇ, ಬೇರೆಯವರಲ್ಲಿ ಯಾವುದೇ ಆದ್ರೂ ಒಂದು ಗುಣ ಇದ್ರೆ ಅದನ್ನ ನೋಡಿ ಅಸೂಯೆ ಪಡಬಾರ್ದು. ನಾವು ಅವರಂತ ಗುಣಗಳನ್ನ ಬೆಳೆಸ್ಕೊಳ್ಬೇಕು ಅನ್ನತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಯಾರಿಗಾದ್ರೂ ಒಬ್ಬ ಚೆನ್ನಾಗಿ ಓದ್ತಾ ಇದ್ದಾನೆ ಅಂತಂದ್ರೆ ನಾವು ಕಷ್ಟಪಟ್ರೆ ಓದ್ಬೋದು. ಕಷ್ಟಪಟ್ಟು ಅವನಷ್ಟು ಚೆನ್ನಾಗಿ ಓದೋದನ್ನ ಕಲ್ತ್ಕೊಳ್ಬೇಕೆ ಹೊರತು ಅವನ್ ಚೆನ್ನಾಗಿ ಓದ್ತಾ ಇದ್ದಾನಪ್ಪ ಅಂತ ಹೇಳ್ಬಿಟ್ಟು ನಾವು ಬಗ್ಗೆ ನಾವು ಮರುಗ್ ಇದನ್ ಮಾಡಬಾರ್ದು, ಟೀಕೆ ಮಾಡಬಾರ್ದು ಅಲ್ವೇ? ನೋಡಿಲ್ಲ, ಅವೆರಡು ಕಲ್ಲುಗಳು ಹಾಗೆ ಮಾಡಿದ್ವಾ, ಅವಕ್ಕೂ ಆಸೆ ಹುಟ್ಟು. ಆದ್ದರಿಂದ ನಾವು ಸಮೇತ ಈ ಶಿಲ್ಪಿ ತರ, ಈ ಮೂರನೇ ಕಲ್ಲಿನ ತರ ಆಗ್ಬೇಕು ಅಂತೇಳಿ ಆ ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಅಂತ ತೀರ್ಮಾನ ಮಾಡ್ತವೆ ಅಲ್ವಾ? ಅದರಂತೆ ಒಂದು ದಿನ ಶಿಲ್ಪಿಯನ್ನು ಕುರಿತು ನಾವು ಈಗ ಎಷ್ಟು ಏಟುಗಳನ್ನಾದ್ರೂ ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸುಂದರವಾಗಿ ಮೂರ್ತಿಯಾಗಿರಿಸಿ ಎಂದು ಬೇಡಿಕೊಂಡವು. ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳನ್ನಾಗಿ ಮಾಡಿದನು. ಜನರು ಮೂರು ಶಿಲ್ಪಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಶಿಲ್ಪಿಯ ಕುಶಲತೆಯನ್ನು ಮೆಚ್ಚಿದರು, ಅವನಿಗೆ ಅಭಿನಂದನೆ ಸಲ್ಲಿಸಿದರು. ತಾಳ್ಮೆಗೆ ತಕ್ಕ ಫಲವಿದೆ. ಅದರಂತೆ ಒಂದು ದಿನ ಶಿಲ್ಪಿ ಏನ್ ನಾವೆರಡು ಕೇಳ್ಕೊಂಡು ನಮ್ಮನ್ನು ಸಹ ಸುಂದರ ಮೂರ್ತಿಯನ್ನಾಗಿ ಮಾಡಿ ಅಂತ ಕೇಳ್ಕೊಂಡ್ವು. ಶಿಲ್ಪಿ ಸಂತೋಷದಿಂದ ಒಪ್ಪಿ ಅವುಗಳನ್ನ ಸುಂದರವಾಗಿ ಮೂರ್ತಿಗಳನ್ನು ಮಾಡ್ದ. ಆ ಮೂರನೇ ಶಿಲ್ಪಿಗೆ ಆ ಶಿಲ್ಪಕ್ಕೆ ಎಷ್ಟು ಗೌರವನ ಕೊಡ್ತಿದ್ರು, ಹಾಗೆ ಈ ಮತ್ತೆರಡು ಶಿಲ್ಪಗಳಿಗೂ ಒಂದು ಮತ್ತು ಎರಡನೇ ಶಿಲ್ಪಗಳಿಗೂ ಜನ ಬಂದು ಗೌರವ ಕೊಟ್ರು. ಆ ಶಿಲ್ಪಿಗೂ ಹೆಸರು ಬಂತು, ಆ ಕಲ್ಲುಗಳಿಗೂ ಗೌರವ ಸಲ್ಲಿಸ್ತು, ಅವನಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ರು. ಇದರಿಂದ ನಾವು ಕಲಿಬೇಕಾಗಿರ್ತಕ್ಕಂಥ ನೀತಿ ಏನು ಅಂದ್ರೆ ತಾಳ್ಮೆಗೆ ತಕ್ಕ ಫಲವಿದೆ. ಆದ್ರಿಂದ ನಾವು ಬಹಳ ತಾಳ್ಮೆಯಿಂದ ಇರ್ಬೇಕು ಮಕ್ಕಳೇ. ಇಷ್ಟ ಹೇಳ್ತಾ ಇವತ್ತಿನ ಅವಧಿ ಮುಗ್ದಿರೋ ಕಾರಣದಿಂದ ಮುಂದಿನ ಅಭ್ಯಾಸವನ್ನ ಭಾಗ ಎರಡರಲ್ಲಿ ಅಭ್ಯಾಸವನ್ನ ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಅವಧಿಗೆ ಈ ಪಾಠವನ್ನ ಮುಗಿಸ್ತಾ ನಾಳೆ ಅಭ್ಯಾಸ ಭಾಗವನ್ನ ಮುಂದಿನ ಅವಧಿಯಲ್ಲಿ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಅವಧಿಯನ್ನು ಮುಗಿಸ್ತಿದ್ದೇನೆ. ತಮಗೆಲ್ಲರಿಗೂ ಧನ್ಯವಾದಗಳು.